ಅಯ್ಯೋ, ನನ್ನ ಹೆಂಡ್ತಿಗೆ ನನ್ನ ಮೇಲೆ ಎಷ್ಟು ಪ್ರೀತಿ ಇದ್ದಪ್ಪ. ನನ್ನ ಗಂಡ ಕೆರೆಗೆ ಬಿದ್ದೋಯ್ತಾನೆ ಅನ್ಕೊಂಡು ಹೆಂಗೆ ಬರ್ತಾಯಿದ್ದಾಳು ನನ್ನ ಹೆಂಡ್ತಿ. ಕಾಳಿ, ನಿಜಕ್ಕೂ ನೀನು ಇಷ್ಟು ಇಷ್ಟಪಡ್ತೀಯ ಅಂತ ಅನ್ಕೊಂಡಿದ್ದಿಲ್ಲ ನನ್ನ. ನಿಜವಾಗ್ಲೂ ಅದೃಷ್ಟ ಮಾಡಿದೆ ಬಿಡು ನಿನ್ನ ಮದುವೆ ಆಗಕ್ಕೆ ನಾನು ಭಾಳ ಅದೃಷ್ಟ ಮಾಡಿದೆ.
ಯಾಕೆ ಅಳ್ತದಿ ಯಾಕೆ ಅಳ್ತದಿ?
ಕಾಳಿ, ನನ್ನ ಮೇಲೆ ಎಷ್ಟು ತಮ್ಮಿ ಪ್ರೀತಿ ನಿನಗೆ, ನನ್ನ ಮೇಲೆ ಎಷ್ಟು ಪ್ರೀತಿ. ಗಂಡ ಕೆರೆಗೆ ಬಿ ಸತ್ತೋಯ್ತಾನೆ ಅಂದ್ಬಿಟ್ಟು ಹಿಂಗೆ ಹುಡುಕ ಬಂದಿದ್ದೀರ ನೀನು. ನಿಜವಾದ ಹೆಂಡ್ತಿಯರು ನೀನು ಕಡಿಮೆ.
ನಿನ್ ದುಂಡಿಗೆ ಎಷ್ಟು ಬೆಂಕಿ ಇಕ್ಕ ನೀನ? ಏನು ಯಾಪಿರುತಿ ಯಾಪಿರುತಿ ಅಂತ ಪರವಾಗಿಲ್ಲ, ನೀನು ಸುಮಾರಾಗಿ ಇದೆಯೇ? ಹೋಗೋಗು, ನೀನು ಹೇಗೆ ಎಷ್ಟು ಬೆಂಕಿ ಕಂದಾರು ಮಾನ್ಗೆಟ್ಟನ್ ಮಗನೇ. ಅಲ್ಲ, ಇನ್ನು ಬೀಳ್ದನೆ ಯಾಕೆ ನಿಂತಿದ್ದೀನಿ ನೀನು? ಬೀಳ ಬೀಳ ಕೆರೆಗೆ. ನನ್ನ ಕಣ್ಣಾರ ನಾನು ನೋಡ್ಬೇಕು ನಿನ್ನ ನಿನ್ನ ಎಗ್ದು ಬಿದ್ದೋಗದ. ಅದಕ್ಕೆ ಬಂದಿದ್ದು ನಾನು.
ಹಾಂ, ಇದೇನವ ಹಿಂಗಂತ ಇದ್ದಿ ಕಾಳಿ, ಇದೇನು ಹಿಂಗಂತ ಇದೆಯೇ? ನಾನು ನಿನ್ನ ಕೋಪ ಹರಿಸ್ತೀನಿ, ಇಲ್ಲ ಅನ್ನಕ್ಕಿಲ್ಲ. ನಿನ್ನ ಸಾಸ್ಬಿಟ್ಟು ಹಬ್ದಲ್ಲಿ ಮಡಿಗಿರೋ ದುಡ್ಡು ಕತ್ಕೊ ಹೋಗಿವ್ನಿ. ನಿನಗೆ ನನ್ನ ಮೇಲೆ ಕೋಪ ಇದ್ದಿಟ್ಟ ಅದಕ್ಕೆ ಹಿಂಗೆಲ್ಲ ಅಂದಾರ, ಹಿಂಗೆಲ್ಲ ಅಂದಾರ ಕಾಳಿ.
ಏನಂದರು ಇಟ್ಕೊಂಡು ತೊಳ್ಬೇಕಾ? ನೀನಾಗಿ ಬಿದ್ದಿಯೋ ಇಲ್ಲ ನಾನಾಗಿ ತೊಳ್ಬೇಕೋ ಹೇಳು. ಕೆರಗೆ ತೊಳ್ತೀನಿ ಮಾತ್ರ. ಈಗ ಹೆಂಗೆ ತೊಳ್ತೀನಿ ಅಂದರೆ ಮೊಕಡೆ ಒಂದೇ ಸತಿ ಬಿದ್ದು ಜೀವ ಬಿಟ್ಬಿಡ್ಬೇಕು. ನಿನ್ನ ಯೋಗ್ಯತೆಗೆ ಎಷ್ಟು ಬೆಂಕಿ ಇಕ್ಕ ಏನ್ಲ, ಎಷ್ಟು ದಿವಸ ಕೊಟ್ಟಿಲ್ಲ ದುಡ್ಡ ನೀನು? ನಾಚ್ಕಾಯ್ಕಿಲ್ಲ ಗುಲಾಮ ನಿನಗೆ. ಅಲ್ಲ, ಏನೋ ಬಂದಿ ಪಾಯಿ ಕೊಟ್ಟುಟ್ಟೋಗಿರೋದಕ್ಕೆ ಹೆಂಗೋ ಸರಿ ಆಯಿತು. ಏನು ತಂದು ಸಾಕಾಗಿದೆ ಅಂದ್ಬಿಟ್ಟು ಹಿಂಗೆ ಆಡ್ತಿದ್ದಿ ನೀನು? ಏನ್ಲ ಮಾಡಿ ಸಾಕಾಗಿದೆ ನೀನು? ಏನು ಸಾಕಾಗಿದೆ ಅಂತ ನೀನು ತಂದ್ಕೊಟ್ಟಿ? ನಿನ್ನ ಜನ್ಮಕ್ಕೆ ಒಂದು ಸಾಮಾನು ತನ್ನ ತಂದು ಹಾಕಕ್ಕೆ ಆಗೈತೆ ಇಲ್ಲ? ಏನು ಮಾಡ್ಕೊಬೈತಿದ್ದಿ ನೀನು? ನೀನು ಯಾಕೆ ಯಾವ್ದು ಉಪಯೋಗಕ್ಕೆ ಬಂದಿದ್ದಿ ನೀನು? ಯಾತಕ್ಕೆ ಉಪಯೋಗಕ್ಕೆ ಬಂದಿದ್ದಿ ನೀನು? ಇದ್ದು ದಂಡ ಬೇಕನ? ಇದ್ದು ಇಟ್ಟು ದಂಡ ಆಗಿರ್ಬೇಡ, ಸಾಯ್ತೀನಿ ಅಂತಂತಲ್ಲ ಬಂದಿದ್ದೆ ನೀನು. ಬಾವ ಅದಕ್ಕೆ ಸಾಯ್ತಿ ಅಂತಂದಂತಲ್ಲ, ಅದು ಹೆಂಗೆ ಸತ್ತ ನೋಡೋ ತನಕ ಬಂದೀನಿ. ಬಿಡು ಬಿಡು ಕೆರೆಗೆ ಲೋಪ ನನ್ನ ಮಗನೇ.
ಅಯ್ಯೋ ಕಾಳಿ, ಬೇಡಕನ್ ಕಾಳಿ, ನಾನೇನೋ ಸುಮ್ಮನೆ ಬಾಯಿಗೆ ಹಂಗೆ ಬಾಯಿಗೆ ಬತ್ತು ಅಂದ್ಬಿಟ್ಟು ಹಂಗಂತೀವಿ. ನಿಜಕ್ಕೆ ಸಾಯಕ್ಕಾಗದವ. ಆಳ್ಮನೆ ಜನ್ಮ ಇರೋದೊಂದು ಜನ್ಮ, ಒಂದು ಜನ್ಮದಲ್ಲಿ ಹಿಂಗೆ ನಾನು ಸಾಯಿ ಸಾಯಿ ಅಂದ್ಬಿಟ್ಟು ಸಾಯಿಸ್ಬಿಟ್ಟೆ ನೀನು. ಇನ್ನೊಂದ್ಸತಿ ಹುಟ್ಟು ಬಂದನೋ ಇಲ್ವೋ? ಬೇಡ ಕಣವ, ಬೇಡ. ನನ್ನ ಸಾಯಿ ಅಂತ ಮಾತ್ರ ಅನ್ಬೇಡ, ಸಂಸ್ಬಿಡು.
ಯಾಕಪ್ಪ ದುಡ್ಡು ಕತ್ಕೊಂಡೋಗಿ ಇಸ್ಪಿಟಲ್ ಬಂದಿದ್ದೀರ, ಅದಕ್ಕೆ ನೀನು ಸೊಮ್ಸ್ಬೇಕಾ? ಹ್ಞೂ, ಮತ್ತೆ ಮಂಗಳಾರತಿ ಮಾಡ್ಕೊಂಡು ಊರು ಮುಂದೆ ಬರ್ಬೇಕಾಯ್ತು. ಮಂಗಳಾರತಿ ತಟ್ಟೆ ತಕೊಂಡು ಇಲ್ಲಿಗೆ ನಾನು ಬಂದಲ್ಲ, ಬರೀ ಕೈಲಿ ಬರ್ಬೇಡ್ದಾಗಿತ್ತು. ಒಂದು ಮಂಗಳಾರತಿ ತಟ್ಟೆ ಮಾಡ್ಕೊಂಡು ಬೆಳಗ್ಬಿಟ್ಟು ನಿನ್ನ ಒಳ್ಳೆ ಸಾಧನೆ ಮಾಡ್ಕೊ ಬಂದ ನನ್ನ ಗಂಡ ಅನ್ಕೊಂಡು ಇದು ಮಾಡ್ಬೇಕಾಗಿತ್ತು. ಥೂ, ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕ. ಕಾಳಿನ ಯಾವ ಥರ ಮುಂಡೆ ನಂಗೆ ಈ ಕೆಲಸ ಮಾಡೋರು ಮನೆ ಉದ್ಧಾರ ಮಾಡಕ್ಕೆ ನಿಂತಿದ್ದೀರಾ ನೀನು? ಸರಿ, ನಿನ್ನ ತಮ್ಮನ ಇರ್ತೀನಿ ನೋಡ್ಕೊಳ್ಳಿಲ್ಲ ನೀನು. ಹೆಂಗ್ಲ ಬದುಕೋಬೇಡ, ನನ್ನ ದಪ್ಪ ಮಾಡ್ತಿದ್ದಾಳು. ನಿನ್ನಂತ ನನ್ನ ಮಗನ ಕಟ್ಕೊಬಿಟ್ಟು ನಾನು ಹೆಂಗೆ ಅನ್ವ ಸತ್ತದಲ್ಲ ನಾನು. ಹೆಂಗಿದೆ ನಿನ್ನ ತಮ್ಮ ಎಲ್ಲ ನೀರ್ತಿಗೆ ಯಾವಾರ ಕೊಟ್ಬಿಟ್ಟು ಬದುಕಿ ಬಾಳಿ ಹೆಂಗ್ ಬದುಕ್ತಾ ಇದಾರಲ್ಲ, ಹೆಂಗ್ ಬದುಕು ಬಾಳ್ತಾ ಇದಾರು. ನಿನ್ನ ನಾಚ್ಕಾಯ್ಕೊ ನಿನ್ನ ಜನ್ಮಕ್ಕೆ ಹೆಂಗ್ ಆಡ್ತೀಯಲ್ಲ ನೀನು. ನಿನ್ ಸಣ್ಣ ಎತ್ತಿ ಬಾಲ್ ಮುನ್ನಾಕ ನಾನು ಮರೋದಿಲ್ಲ ನನ್ನ ಮಗನೇ, ನಾನು ಮರೋದಿಲ್ಲ ನಿನಗೆ. ನಿನ್ನ ಜನ್ಮಕ್ಕೆ ಬೆಂಕಿ ಕಂದರು.
ಅಲ್ಲ ಕಣ್ ಕಾಳಿ, ಯಾಕೆ ಈ ಪಾಟಿ ಬೋದಿಯೇ? ಬೋದಿ ಬೋದಿ ಸಾಯಿಸ್ಬೇಡ ಸುಮ್ಕಿರೋತಾಗೆ.
ಬೇಡ್ದು ಅಲ್ವಾ? ನಡಿ ಬಿಡು ಬಿಡು, ನಡಿ, ಸತ್ತೋಗು. ಇರ್ಬೇಡ ನೀನು, ನೀನು ಇರ್ಬೇಡ ನೀನು. ನಾನು ಎಷ್ಟು ಸತಿ ಹೇಳಿದಾನು, ನೀನು ತರೋನಲ್ಲ ಬರೋನಲ್ಲ ಉಣ್ಕೊಂಡು ಮೂಲೆ ನಾಯಿ ಬಿದ್ದಿರಂಗೆ ಬಿದ್ದಿರೋ ಅಂತ ಹೇಳಿಲ್ವಾ? ನಿನಗೆ ಯಾಕ್ಲ ಬೇಕು ಸೋಕಿ ತಿರ್ಕೆ ಸೋಕಿ ನಿನ್ ತಿರ್ಕೆ ಬಾಯಿ ಮುನ್ನಾಕ ಡಾಬ್ದಲ್ಲಿ ಕಾಸು ಮಾಡಿದ್ರೆ ಕತ್ಕೊ ಹೋಗಿದ್ಯಾ ಗುಲಾಮ? ಎಷ್ಟಲ ಕೊಟ್ಟು ಸಾಕಾಗಿದೆ? ಮಡ್ಗೋತ ಕೊಟ್ಟಿಲ್ಲ ನೀನು. ಯಾವ ಕೊಟ್ಟಿದ್ದೀರಾ ನೀನು? ಯಾವ ಕೊಟ್ಟಿದ್ಯೆ ಹೇಳು.
ಆಯಿತು, ತಪ್ಪಾಯ್ತು ಬಿಡು, ತಪ್ಪಾಯ್ತು ಬಿಡು ಕಾಳಿ, ತಪ್ಪಾಯ್ತು. ಹ್ಞೂ, ಇನ್ನೊಂದ್ಸತಿ ನನಗೆಲ್ಲ ಇನ್ನು ಇನ್ನೆಲ್ಲೂ ಹಾಕಿಲ್ಲ, ನಿನ್ನ ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ. ನಡಿ ಹೋಗದ ಮನೆಗೆ.
ಎಂತ ಮನೆಗೆ ಹೋದಿಯೇ?
ಬೀಳ ಕೆರೆಗೆ. ಏಯ್ ಬೀಳು ಬೀಳು ಒಂದೇ ಬೀಳು.
ಅಯ್ಯೋ ನಿನ್ನ ಕಾಲು ಕಟ್ಕೊತೀನಿ ನಾನೇನೋ ಸುಮ್ಮನೆ ಬಾಯಿ ಮಾತ್ಕಂಗಂದ್ರೆ ನೀನೇ ಹಿಂಗಂತೇಳಿ ಎಲ್ಲ ಹೆಂಗ್ಸುವೆ ನನ್ನ ಮುತ್ತೈತನ ಗಟ್ಟಿಯಾಗಿರಲಿ ಅಂತ ಅಂದರೆ ನೀನೇ ಹಿಂಗಂತಿದ್ದೀನಿ ನೀನು.
ಆಯ್ ನೀನು ಅಂತ ಹೇಳ್ತಾ ಇರೋದು ನಾನುವೇ. ನಾನೇನೋ ಮದುವೆ ಮಾರನೇ ಕೊಡೋದೆ ಆರು ತಿಂಗಳು ಬಿಟ್ಕೊಂಡು ನನಗೆ. ಅಯ್ಯೋ ಬಿಡು, ನಾನು ಕಟ್ಕೊಂಡಿರೋ ಗಂಡಂಗೆ ಮೋಸ ಮಾಡಬೇಡ್ದು ಅನ್ಕೊಂಡು ನಾನು ಅವನ ಬಿಟ್ಬಿಟ್ಟು ಬಂದೇ ತಪ್ಪು ಮಾಡ್ಬಿಟ್ಟೆ ನಾನು. ನನ್ನ ಮಗನ ಮಾತು ಕೇಳ್ಕೊಂಡು ನಾನು ಬಂದಿದ್ದು ತಪ್ಪಾಯ್ತು. ಹಾಂ, ಇವತ್ತಿಗೂ ಅವನೇ ತಂದಾಕ್ತಾನೆ ನನ್ನ ಹನ್ನೆರಡು ಇಪ್ಪತ್ತು. ನಿನಗೇನು ದಾಡಿ ನಿನಗೆ ರೋಗ ಬಂದಿರೋದು ದೊಡ್ಡ ರೋಗ ನಿನಗೆ? ಏನಿಲ್ಲ ಓದ್ಕೊಂಡಿರೋದು ನಿನಗೆ ಮುಚ್ಕೊಂಡಿರೋಕಾಯ್ಕುವ ಹೊಡೆದ್ರೆ ಹೆಂಗೆ ಹೊಡ್ತೀನಿ ಗೊತ್ತಿಲ್ಲ, ಕಿತ್ತೋಗಂಗೆ ಕಿತ್ತೋ ನನ್ನ ಮಗನೇ.
ಆಯ್ತು ಬಿಡು, ಇನ್ಮೇಲೆ ಉಣ್ಕೊಂಡು ತಿನ್ಕೊಂಡು ಆರಾಮಾಗಿರ್ತೀನಿ. ನೀನು ಯಾವ್ದನ್ನೂ ನಾನು ತಲೆ ಹಾಕೊಳಕ್ಕಿಲ್ಲ, ತಲೆಗೆಡ್ಸ್ಕೊಳಕ್ಕಿಲ್ಲ ಬಿಡು ಆಯಿತು.
ಬಿಡು ಬಿಡು.
ಹಾಂ, ನಾನು ಬಿಳಕ್ಕಿಲ್ಲ, ನಾನು ನಾನು ಬಿಳಕ್ಕಿಲ್ಲ, ಇನ್ನು ನಾಲ್ಕಾರಾಗ್ಲಿ ಇರಬಾರ್ದ ನಾನು.
ಕನಪ್ಪ ಇರಬೇಕು ಇರಬೇಕು. ಅವ್ರು ಇವ್ರು ಇವ್ರು ಹೆಣ್ಮಕ್ಳು ನೋಡ್ಕೊಂಡು ಅವ್ರನ್ನ ನೋಡ್ಕೊಂಡು ನೀನು ಇರಬೇಡ್ದ ನೀನು. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿಕ ಅಲ್ಲ, ಇನ್ಯಾವ ದೇಶ ಹಾಳು ಮಾಡಬೇಕು ಅನ್ಕೊಂಡಿದ್ದೆ, ಊರು ಹಾಳು ಮಾಡಬೇಕು ಅನ್ಕೊಂಡಿದ್ದಿಲ್ಲ ನೀನು. ಇಲ್ಲಿ ಗಂಟಾಗಿರೋ ಸಾಕಾಕಿವಲ್ಲ. ಏನು ಒಬ್ಬ ಮಗ ಅನ್ಕೊಂಡು ಏನಾರೇ ನೀನು ಸಂಪಾದನೆ ಮಾಡ್ಬಿಟ್ಟಿದೀಯ ನೀನು? ಇರೋವೆಲ್ಲ ಕಳ್ಕೊಂಡು ಕಳ್ಕೊಂಡು ಕುಂತಿದೀಯ. ಆರಂಭ ಮಾಡೋದು ಬಿಟ್ಬಿಟ್ಟು ಏನು ಹೆಂಗ್ಸ್ರಿಂದ ಕೂಡ ಸುತ್ಕೊಂಡು ಸುತ್ಕೊಂಡು ನಿಂತ್ಕತೀಯ ನೀನು? ಹೆಂಗೆ ಮಾಡಿದಳು ಹೆಂಗೆ ಮಾಡಿದಳ? ಸರಿ ವಾರ್ಗಿತಿ ಮುಂದ್ಗಡೆ ನಾಚ್ಕಾಯ್ತದಲ್ಲ ನನಗೆ. ಹತ್ತು ಎಕರೆ ಮೂವತ್ತು ಎಕರೆ ಮಾಡಳೆ ನೀನು ಕಟ್ಕೊಂಡು ನಾನು ಹತ್ತು ಎಕರೆಯಲ್ಲಿ ಪಾಡ್ಬಿಟ್ಕೊಂಡು ಕೂತೀನಿ. ಹಾಂ, ಹೊಲಗಳೆಲ್ಲ ಪಾಡ್ ಬೀಳ್ಸ್ಕೊಂಡು ಆರಂಭ ಮಾಡ್ಕೊಂಡು ಕುಂತೀವಿ. ನಾಚ್ಕಾಯ್ಕೋ ನಿನ್ನ ಜನ್ಮಕ್ಕೆ ಮಾನ ಮರುವುದಿಲ್ವ ನಿನಗೆ?
ಆಯಿತು ಬಿಡಮಿ, ಈಗ ಏನೀಗ ಈಗ ಆಗಿದ್ದಾಯ್ತು ಹೋಗಿದ್ದೋಯ್ತು, ಅದನ್ನೇ ಮಾತಾಡ್ಕೊಂಡು ಕುತ್ಕೊಬಿಡ್ದು ಬಿಡು.
ಅದನ್ನು ಮಾತಾಡೋದಲ್ಲ ಇದನ್ನು ಮಾತಾಡೋದಲ್ಲ, ಬಿಡು ಅಂತ ಹೇಳ್ತಾರ ನೀನು.
ಹ್ಞೂ ಬೇಡ ಕಣಮ್ಮಿ, ನಿನ್ನ ಕಾಲು ಕಟ್ಕೊತೀನಿ ಬೇಡ.
ಬಿಡು ಅಂತ ಹೇಳ್ತಾರ ನಿನಗೆ.
ಇಲ್ಲ ನಾನು ಬಿಳಕ್ಕಿಲ್ಲ. ಅಯ್ಯೋ ದೇವ್ರೇ, ಯಾರು ಬರ್ರಪ್ಪ, ನಾನು ಕೊಲೆ ಮಾಡ್ತಾವಳ ನನ್ನ ಎತ್ತಿ, ಸಾಯಿ ಸಾಯಿ ಅಂತವಳೆ.
ಓ ಹಿಂಗ ಕಳ್ಳ ನನ್ನ ಮಗನೇ ನೋಡ್ಕೊ ಈಗ ಎಷ್ಟು ದಿನ ಕೆರಕ್ ತೆಗ್ದು ನೀನ. ಒಲೆ ಬಿಡಲ್ಲ ಹೋಗು.
ಅಯ್ಯೋ ಕಾಪಾಡು, ಅಯ್ಯೋ ಯಾರು ಬಂದು ಕಾಪಾಡ್ರಪ್ಪ, ಅಯ್ಯೋ ಕಾಳಿ.
ಸಾಯ್ ಸಾಯ್ ಹೋಗ್ ಹೋಗ್, ನೀರು ಕುಡಿಲ ಬಂದ್ರೆ ಮಾತ್ರ ಮುಪ್ಪು ಸಾಯಿಸ್ಬಿಡ್ತೀನಿ. ನೀರು ಕುಡಿ, ನೀರು ಕುಡಿದ್ಬಿಟ್ಟು ನಿಗತ್ಕೋ. ದರ್ದ ನನ್ನ ಮಗನೇ, ಬೇವರ್ಸಿ ನನ್ನ ಮಗನೇ.
ಅಯ್ಯೋ ತೇಲೋಯ್ತಾ ಕೂತೀನಲ್ಲವ, ಕಾಳಿ ಕಾಪಾಡಮಿ ಕಾಪಾಡು.
ಹೋಗು ಸಾಯಿ ನನ್ನ ಮಗನೇ, ದರದ್ರ ನನ್ನ ಮಗನೇ. ನಾಟಕ ಆಡ್ತಾನೆ ನಾಟಕವ. ನಾನೇನು ಹೋಲಿ ಅನ್ಕೊಂಡು ಕಾ ಸಾಯ ಇವ್ನು ಹೊಡೆದಾಡಿ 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 ಸಾಕಾಯ್ತು. ಸಹಿಸ್ಕೊಂಡು ಸಹಿಸ್ಕೊಂಡು ಹನ್ನೆರಡು ಇಪ್ಪತ್ತನುವೇ ಸಾಕಾಗದೆ. ಈ ನನ್ನ ಮಗ ಆಡಬಾರ್ದು ಅವತಾರ ಆಡ್ತಾನೆ. ಜೀರ್ಗೆಡದ ಕಾಸು ಮಡಗಿದ್ರೆ ಕತ್ಕೊಂಡು ಇಸ್ಪಿಟಾಡಿ ಇಸ್ಪಿಟ ಈಗ ಆಡೋ ಇಸ್ಪಿಟ ನೀರೊಳಗೆ ನಿಗತ್ಕೊ ನನ್ನ ಮಗನೇ ನೀನು. ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕ. ಓ ಏನು ಅನ್ಕೊಬಿಟ್ಟಿದ್ದಾನ ಕಣೆ, ಸುಮ್ಮನೆ ಆಯ್ತಾಳೆ ಅನ್ಕೊಬಿಟ್ಟಿದ್ದೇನು, ಸುಮ್ಮನೆ ಆಗೋಯ್ತಾಳೆ ಗೊತ್ತಾದ್ರೆ ಅನ್ಕೊಬಿಟ್ಟು. ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕ ಹುಷಾರು. ಕುಡಿದ ನೀರ ಕುಡ್ದು ನಿಗತ್ಕಲ್ಲ ನೀನು ಬದುಕಿ ಭೂಮಿಗೆ ದಂಡಕತೆ ನೀನು. ಯಾವ್ದಕ್ಕೂ ಪ್ರಯತ್ನಕ್ಕೆ ಬಂದೆ ನೀನು? ಇನ್ನೇನಪ್ಪ ಯಾರು ಚೆನ್ನಾಗಿದ್ದೀರಾ ನೋಡಿ ಮತ್ತೆ ನಿಮ್ಮ ಮರಿ ಅಣ್ಣ ಮತ್ತು ನನ್ನ ಯಾವ್ಯಾವ ಥರದ ಹೊಟ್ಟೆ ಉರ್ಸನು? ಹಾಂ, ಏನೋ ಅದು ಬಂದು ಹೊಸ ಕಾಸು ಕೊಟ್ಬಿಟ್ಟು ಹೋಯ್ತದೆ ಬಂದಾಗೆಲ್ಲ ನಿಮಗೆ ಗೊತ್ತಲ್ಲ, ಸಾಮಾನು ಸರಂಜಿ ಅದು ಇದು ತಂದಾಕ್ಬಿಟ್ಟು ಹೋಯ್ತದೆ. ಅದರಲ್ಲಿ ನಾನು ಹೋಗಾಗ ಒಂದಿಷ್ಟು ಕೈ ಕಾಸು ಕೊಡ್ತದಲ್ಲ ಅಂದ್ಬಿಟ್ಟು ನಾನು ಅದನ್ನ ಜೋಡಿಸಿ ಮಡಿಕೊಂಡು ಏನಾರು ಒಂದು ಬದುಕು ಬಾಳ್ ಮಾಡ್ಕೊಳ್ಳೋದ. ಈಗ ಮನೆಯಲ್ಲಿ ಬ್ಯಾಡ್ಬ್ರ ಬದುಕರ್ಕೊಂಡು ಬದುಕಬೇಕು. ಈಗ ಒಂದು ಜೊತೆ ಕಿವಿಗೆ ಒಂದು ಜೊತೆ ಚೆನ್ನಾಗಿರೋ ವಾಲೆ ಮಾಡಿಸ್ಕೊಳ್ಳೋದ ಅಂತ ಜೀರಿಗೆ ಡಬ್ಬದಲ್ಲಿ ಮಡಗಿದ್ರೆ ಕತ್ಕೊಂಡೋಗೋಣ ನನ್ನ ಮಗ ಏನು ಮಾಡ್ಬೇಕು ಹೇಳಿ ಮತ್ತೆ. ಕತ್ಕೊಂಡು ಹೋಗ್ಬಿಟ್ಟು ಇಸ್ಪಿಟ್ ಬಂದಾನೆ, ಅದಕ್ಕೆ ಸುಮ್ಮನೆ ಬಿಡಕ್ಕಾಗದ ಎಸ್ತೆ ಕೆಳಗೆ ಸಾಯ್ಲಿ ಬಿಡಿ. ಅವ್ನು ಇದ್ದೇನು ಪ್ರಯತ್ನಕ್ಕೆ ಬಂದ ನೀನು, ಯಾವ್ದಕ್ಕೂ ಪ್ರಯತ್ನ ಬರೋಕಿಲ್ಲ ನನ್ನ ಮಗ. ಭಾಳ ಮೋಸ್ಕರ ಅನ್ಯಾಯಗಾರ. ನಾನಂತ ಎರ್ತಿಗೆ ಮೋಸ ಮಾಡಿದ್ರೆ ಉದ್ಧಾರ ಅದಾನೆ ಇವನು.
ನೀವೇ ಹೇಳಿ, ಕೋಪ ಕೆಲವ ಮತ್ತೆ. ಅಯ್ಯೋ, ಹೋದ್ರೆ ಹೋಯ್ತಾನ ಹಾಕಿ, ಅವ್ನು ಇದ್ದೇನು ಪ್ರೇಮ ಯಾಕೆ ಬಂದಾನ ಅಲ್ವರ? ಸರಿ ಕಣಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.